ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಒಂದೂವರೆ ದಿನದಲ್ಲೇ ಉತ್ತರ ಕನ್ನಡ ಜಿಲ್ಲೆಗೆ ನೆರೆಹಾನಿ ಪರಿಶೀಲನೆಗೆ ಬಂದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸಂತ್ರಸ್ತರಿಗೆ ಭರವಸೆಯಾಗಿ ನಿಂತರು. ಹೆಲಿಕಾಪ್ಟರ್ನಲ್ಲಿ ಹಾರಾಟ ನಡೆಸದೆ ಕಿತ್ತೆದ್ದು ಹೋಗಿದ್ದ ರಾಷ್ಟ್ರೀಯ ಹೆದ್ದಾರಿಯಲ್ಲಿಯೇ ಸಂಚರಿಸಿ ವಾಸ್ತವ ಸ್ಥಿತಿ ಅರಿತಿದ್ದು ಜನಮೆಚ್ಚುಗೆಗೆ ಪಾತ್ರವಾಯಿತು. ಮುಖ್ಯಮಂತ್ರಿ ಜಿಲ್ಲೆಗೆ ಭೇಟಿ ನೀಡ್ತಾರೆ ಎಂಬ ಮಾಹಿತಿ ಬುಧವಾರ ಹೊರಬಿದ್ದ ತಕ್ಷಣ ಜಿಲ್ಲೆಯ ಜನರಲ್ಲಿ ಸಂಚಲನ ಸೃಷ್ಟಿಯಾಗಿತ್ತು. ಹೆಲಿಕಾಪ್ಟರ್ ಮೂಲಕ ಅವರು ಬಂದು ಸೀಮಿತ ಪ್ರದೇಶ ವೀಕ್ಷಿಸಿ ಸಭೆ ಮುಗಿಸಿ ತೆರಳಬಹುದು ಎಂಬ ಕಲ್ಪನೆ ಜನಸಾಮಾನ್ಯರಲ್ಲಿತ್ತು. ಸ್ವತಃ ಅಧಿಕಾರಿಗಳು ಅದೇ ಯೋಚನೆಯಲ್ಲಿ ಮಗ್ನರಾಗಿದ್ದರು. ಆದರೆ ಸರಳತೆಯ ಸಾಕಾರ ಮೂರ್ತಿಯಂತಿರುವ ಮುಖ್ಯಮಂತ್ರಿ ಅವೆಲ್ಲ ಲೆಕ್ಕಾಚಾರ ತಲೆಕೆಳಗು ಮಾಡಿದ್ರು. ಹುಬ್ಬಳ್ಳಿಯಿಂದ ರಸ್ತೆ ಮಾರ್ಗವಾಗಿ ಯಲ್ಲಾಪುರಕ್ಕೆ ಆಗಮಿಸಿದ್ರು. ಕೆಲವೇ ನಿಮಿಷ ಅಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಳಿಕ ಅವರು ತೆರಳಿದ್ದು ಸಂತ್ರಸ್ತರ ಮನೆ ಬಾಗಿಲಿಗೆ. ಕಳೆದ ವಾರದ ಭೀಕರ ಮಳೆಗೆ ಭೂಕುಸಿತ ಸಂಭವಿಸಿ ನಾಮಾವಶೇಷವಾಗಿರುವ ಕಳಚೆ ಗ್ರಾಮಕ್ಕೆ ತೆರಳಿದ ನಾಡದೊರೆ ಸಂತ್ರಸ್ತರ ಸಂಕಷ್ಟ ಖುದ್ದು ಆಲಿಸಿದ್ರು. ಅವಘಡ ಸಂಭವಿಸಿದ ಸ್ಥಳಕ್ಕೆ ತೆರಳಲು ಕಡಿದಾದ ರಸ್ತೆಯಲ್ಲಿ ಕಾಲ್ನಡಿಗೆಯಲ್ಲೇ ಸಂಚರಿಸಿ ದುರಂತದ ಭೀಕರತೆಯನ್ನ ಕಣ್ಣಾರೆ ಕಂಡರು. ಮಮ್ಮಲ ಮರುಗಿದ್ರು. ನೆರೆಬಾಧಿತ ಪ್ರದೇಶಗಳಿಗೆ ನೆರವು ಒದಗಿಸುವ ಭರವಸೆಯನ್ನ ನೀಡಿದ್ರು. ಸಂಕಟ ಪಡಬೇಡಿ ಎಂದು ಸಾಂತ್ವನ ಹೇಳುವ ಮೂಲಕ ನಾಯಕತ್ವದೊಳಗಿರುವ ಮಾನವೀಯತೆ ಪ್ರದರ್ಶಿಸಿದ್ರು. ಇನ್ನು ಯಲ್ಲಾಪುರದಿಂದ ಗುಳ್ಳಾಪುರಕ್ಕೆ ಸಾಗುವ ಹೆದ್ದಾರಿ ಮಳೆಗೆ ಹದಗೆಟ್ಟಿದ್ದರೂ ಸಿಎಂ ಬೊಮ್ಮಾಯಿ ರಸ್ತೆ ಮಾರ್ಗವಾಗಿಯೇ ಗುಳ್ಳಾಪುರಕ್ಕೆ ಭೇಟಿ ನೀಡಿದ್ರು. ಕೊಚ್ಚಿ ಹೋದ ಸೇತುವೆಯ ಸ್ಥಿತಿಯನ್ನ ವೀಕ್ಷಿಸಿದ್ರು. ಅರೆಬೈಲ್ ಘಟ್ಟದಲ್ಲಿ ಭೂಕುಸಿತವಾಗಿರುವುದನ್ನ ವೀಕ್ಷಿಸಿದ್ದಲ್ಲದೆ ರಸ್ತೆ ಹಾನಿಯ ಅಂದಾಜು ಮಾಹಿತಿಯನ್ನ ಸಂಗ್ರಹಿಸಿದ್ರು. ಹೀಗೆ ಮುಖ್ಯಮಂತ್ರಿಯೊಬ್ಬರು ಸರಳತೆಯೊಂದಿಗೆ ಸಂತ್ರಸ್ತ ಪ್ರದೇಶದ ಸ್ಥಿತಿಗತಿಯನ್ನ ಖುದ್ದಾಗಿ ವೀಕ್ಷಿಸುವ ಮೂಲಕ ಜನರಲ್ಲಿ ಭರವಸೆಯನ್ನ ಹುಟ್ಟಿಸಿದ್ರು. ಈ ನಡುವೆ ದೂರು ಹೇಳಿಕೊಳ್ಳಲು ಬಂದ ಹಲವರ ಕಷ್ಟ ಆಲಿಸಿದಲ್ಲದೆ ಪರಿಹಾರ ಒದಗಿಸುವ ಮಾತುಗಳನ್ನಾಡಿದ್ರು. ಎರಡು ವರ್ಷದ ಹಿಂದೆಯೂ ನೆರೆಹಾನಿ ಸಂಭವಿಸಿತ್ತು. ಆಗ ಮುಖ್ಯಮಂತ್ರಿಯಾಗಿದ್ದವರು ಹೀಗೆ ಬರಲಿಲ್ಲ. ಆದ್ರೆ ಈ ಬಾರಿ ಅಧಿಕಾರ ಸಿಕ್ಕ ಒಂದೂವರೆ ದಿನದಲ್ಲಿ ಬಸವರಾಜ ಬೊಮ್ಮಾಯಿ ಭೇಟಿ ನೀಡಿದ್ದಾರೆ. ಕಾಟಾಚಾರದ ಭೇಟಿ ಇದಾದಂತೆ ಕಾಣ್ಲಿಲ್ಲ. ಅತಿವೃಷ್ಟಿ ತಂದಿಟ್ಟ ಅನಾಹುತಗಳೆಲ್ಲವನ್ನ ಸೂಕ್ಷ್ಮಮತಿಯಾಗಿ ಪರಿಶೀಲಿಸಿದ್ದಾರೆ. ಜಿಲ್ಲೆಗೆ ಪರಿಹಾರದ ಘೋಷಣೆಯನ್ನು ಮಾಡಿದ್ದಾರೆ. ಈವರೆಗೆ ನಿರ್ಲಕ್ಷ್ಯಕ್ಕೊಳಗಾಗುತ್ತಿದ್ದ ಉತ್ತರ ಕನ್ನಡಕ್ಕೆ ಹೊಸ ಭರವಸೆ ಮೂಡಿಸಿದ ಮೊದಲ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಎಂದು ಯಲ್ಲಾಪುರ ಗುಳ್ಳಾಪುರ ಭಾಗದ ಜನರು ಕೊಂಡಾಡುವುದು ಕಂಡುಬಂತು.